ಭಾರತ ದೇಶದ ಸಮಸ್ತ ಸೈನಿಕರಿಗೆ ಕೋಟಿ ಕೋಟಿ ನಮನಗಳು. ಲಡಾಖ್ ಉತ್ತರದ ಕಾರ್ಗಿಲ್ ಜಿಲ್ಲೆಯ ಪರ್ವತದ ತುದಿಗಳಲ್ಲಿ ಪಾಕಿಸ್ತಾನಿ ಪಡೆಗಳನ್ನು ತಮ್ಮ ಆಕ್ರಮಿತ ಸ್ಥಾನಗಳಿಂದ ಹೊರಹಾಕಲು ನಡೆಸಿದ ಯುದ್ಧದಲ್ಲಿ ಜಯಗಳಿಸಿದ ದಿನವನ್ನ ಕಾರ್ಗಿಲ್ ವಿಜಯ ದಿವಸ ಅಂತ ಆಚರಣೆ ಮಾಡೋ ಜೊತೆಯಲ್ಲಿ ಓ ಆ ಯುದ್ಧದಲ್ಲಿ ಹೋರಾಡಿದ ಸೈನಿಕರಿಗೆ ಗೌರವಾರ್ಥವಾಗಿ ಕಾರ್ಗಿಲ್ ವಿಜಯ ದಿವಸವನ್ನ ಜುಲೈ ಇಪ್ಪತ್ತಾರಂದು ಆಚರಿಸಲಾಗುತ್ತೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಈ ಒಂದು ಕ್ಷೇತ್ರದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ್ದ ಸೈನಿಕರೆಲ್ಲರೂ ಸೇರಿ ಚನ್ನರಾಯಪಟ್ಟಣದ ಕೇರ್ ಸರ್ಕಾರದಲ್ಲಿ ಬಹಳ ವಿಶೇಷವಾಗಿ ಗೌರವ, ತುಂಬಾ ಗೌರವಪೂರ್ವಕವಾಗಿ ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಿದ್ದು ಬಹಳ ವಿಶೇಷವಾಗಿತ್ತು. ಅವರೆಲ್ಲರಿಗೂ ಸಹ ನಾವು Kannadafastnews ಕಡೆಯಿಂದ ತುಂಬಾ ನಾವು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತಾ ಹೋಗ್ತೇವೆ. ಆದರೆ ದುರಂತದ ವಿಚಾರ ಅಂದ್ರೆ ಕಾರ್ಗಿಲ್ ಯುದ್ಧ ಭಾರತದ ಮುಕುಟವನ್ನು ಕಾಪಾಡಿದ ಯುದ್ಧದಲ್ಲಿ ಮಡಿದ ಸೈನಿಕರಿಗೆ ಹಾಗೂ ಯುದ್ಧದಲ್ಲಿ ನೋವುಂಡು ಸೈನಿಕರನ್ನ ನೆನಪು ಮಾಡಿಕೊಂಡು ಗೌರವ ಸಲ್ಲಿಸುವುದು ಭಾರತೀಯರ ನಮ್ಮೆಲ್ಲರ ಬಹುಮುಖ್ಯವಾದ ಕರ್ತವ್ಯ. ಆದ್ರೆ ನಾವೇನ್ ಮಾಡಿದ್ವು? ಕಾರ್ಗಿಲ್ ವಿಜಯ ದಿವಸವನ್ನ ಬರೀ ಸೈನಿಕರು ಮಾತ್ರ ಆಚರಿಸಿ, ಆ ಸೈನಿಕರು ಆಚರಣೆ ಮಾಡೋ ಸಂದರ್ಭದಲ್ಲಿ ನಾವೆಲ್ಲೋ ಒಂದು ಕಡೆ ನಾಗರಿಕರಾದ ನಾಗರಿಕರಾದಂಥವರು ನಾವೆಲ್ಲೋ ಒಂದು ಕಡೆ ರಸ್ತೆಯಲ್ಲಿ ನಿಂತ್ಕೊಂಡು ಅವರು ಮೆರವಣಿಗೆ ಹೋಗ್ಬೇಕಾದಾಗ ಗೌರವನ ಸಲ್ಲಿಸುವ ಸಂದರ್ಭದಲ್ಲಿ ನಾವೆಲ್ಲೋ ಒಂದು ಕಡೆ ಮೌನವಾಗಿ ನಿಂತು ಭಾಗವಹಿಸದೆ ಆ ಸೈನಿಕರನ್ನು ನಾವೆಲ್ಲ ಕಡೆಗಣಿಸ್ತಾನೆ. ಎಂತ ದುರಂತದ ವಿಚಾರ ಅಲ್ಲ. ಪ್ರತಿಯೊಬ್ಬರ ಒಂದು ಕರ್ತವ್ಯ ಅದು. ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸುವಂಥದ್ದು ಪ್ರತಿಯೊಬ್ಬ ಭಾರತೀಯನಾದವನ ಕರ್ತವ್ಯ. ಸೈನಿಕ ಏನಾದ್ರೂ ಒಂದು ಸಲ ಮುನಿದಿದ್ದೆ ಆದ್ರೆ ಅಥವಾ ಮುನಿಸ್ಕೊಂಡ್ರೆ ನಾವು ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯನಾ? ಯಾಕೆ ನಾಗರಿಕ ಅರ್ಥ ಮಾಡ್ಕೊಂತ ಇಲ್ಲ? ಅದೆಲ್ಲೋ ಒಂದ್ ಕಡೆ ರಾಜಕೀಯ ವ್ಯಕ್ತಿ ಅಥವಾ ಒಬ್ಬ ಚಲನಚಿತ್ರ ನಟ ಏನೋ ಬಂದ್ಬಿಡ ಅಂದ್ರೆ ತನ್ನ ಮಾಡೋ ಕೆಲಸ ಬಿಟ್ಟು ದಿನವೆಲ್ಲ ಅವನ ಹಿಂದೆ ಮುಂದೆ ಸುತ್ತಾರೆ. ಕೂಲಿ ವೇಸ್ಟ್, ದಿನ ವೇಸ್ಟು, ಶ್ರಮ ವೇಸ್ಟ್. ಆ ರಾಜಕೀಯ ವ್ಯಕ್ತಿ ಇವ್ರಿಗೆ ಕೊಟ್ಟಿದ್ದಾದ್ರೆ ಏನು? ಇವತ್ತೆಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದೆ ಅಂದ್ರೆ ನೂರರಷ್ಟು ನಮ್ಮ ಸೈನಿಕರ ಪಾತ್ರ ಇದೆ, ನೂರಕ್ಕೆ ಇನ್ನೂರರಷ್ಟು ಸಹ. ಆದರೆ ನಾಲಿಗೆ ಚಪಲಕ್ಕೆ ಸೈನಿಕರ ಬಗ್ಗೆ ಗೌರವ ತೋರಿಸಿ ಮನಸ್ಸಿನಲ್ಲಿ ಗೌರವ ನೀಡದ ನಾಗರಿಕರಿಗೆ ಇದು ಶೋಭೆನಾ? ನಾಗರಿಕರೇ, ಒಮ್ಮೆ ಆಲೋಚಿಸಿ.
ಕಾರ್ಗಿಲ್ ವಿಜಯ ದಿವಸವನ್ನ ಆಚರಿಸುವಂತದ್ದು ಪ್ರತಿಯೊಬ್ಬ ಭಾರತೀಯನಾದನ ಕರ್ತವ್ಯ. ಮುಂದಾದ್ರೂ ಈ ಕಾರ್ಗಿಲ್ ವಿಜಯ ದಿವಸವನ್ನ ಸೈನಿಕರ ಜೊತೆಗೂಡಿ, ಸೈನಿಕರನ್ನ ನೀವು ಬರ್ಮಾಡ್ಕೊಳ್ಳಿ, ಸೈನಿಕರು ನಿಮ್ಮನ್ನು ಬರಮಾಡ್ಕೋಬಾರ್ದು. ಯಾಕೆಂದ್ರೆ ಅವರು ದೇವರು. ದೇವರು ಅನಿಸ್ಕೊಂಡವರಿಗಿಂತ ದೊಡ್ಡ ಸ್ಥಾನದಲ್ಲಿ ನಿಲ್ಲುವಂಥದ್ದು ಸೈನಿಕ. ಸೈನಿಕಗೆ ನಮನವನ್ನು ಸಲ್ಲಿಸಿ, ಸೈನಿಕರಿಗೆ ನಮಸ್ಕರಿಸಿ, ಸೈನಿಕರಿಗೆ ಗೌರವವನ್ನು ನೀಡಿ. ಜೈ ಸೈನಿಕ.